ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಮಾಳಗಾಳು ಗ್ರಾಮದಲ್ಲಿ ಕಿಡಿಗೇಡಿಗಳಿಂದ ಹಲ್ಲೆಗೊಳಗಾದ ಗ್ರಾಮದ ಪ್ರಭಾವಿ ದಲಿತ ಮುಖಂಡ ವೈರಮುಡಿಯವರ ಮಗ ಅನೀಸಾಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸರ್ಕಾರದ ವತಿಯಿಂದ ಸಹಾಯಧನ ನೀಡಿ ಆತನಿಗೆ ಸರ್ಕಾರಿ ಉದ್ಯೋಗ ಕಲ್ಪಿಸಿಕೊಡಬೇಕು. ಈ ಕೃತ್ಯ ಮಾಡಿದ ಕಿಡಿಗೇಡಿಗಳಿಗೆ ಸರಿಯಾದ ಶಿಕ್ಷೆ ನೀಡಬೇಕು. ಜಿಲ್ಲೆಯಿಂದಲೇ ಅವರನ್ನು ಗಡಿಪಾರು ಮಾಡಬೇಕೆಂದು ಚನ್ನಪಟ್ಟಣ ಎಸ್ಸಿ ಎಸ್ಟಿ ಸಂಘಟನೆಯು ಆಗ್ರಹಿಸಿದೆ.
ಕನಕಪುರ ತಾಲೂಕು ಮಾಳಗಾಳ ಗ್ರಾಮದಲ್ಲಿ ನಡೆದಂಥ ಅನೀಸ್ ಎಂಬ ವ್ಯಕ್ತಿಯ ಮೇಲೆ ರೌಡಿ ಶೀಟರ್ಗಳಾದಂತಹ ಕಿಡಿಗೇಡಿಗಳು ಅವರ ಕೈಯನ್ನು ತುಂಡು ಮಾಡಿದ ಪ್ರಯುಕ್ತ ನಮ್ಮ ತಾಲೂಕಿನ ಎಸ್ ಸಿ ಎಸ್ ಟಿ ಸಂಘಟನೆಯ ಒಕ್ಕೂಟ ವತಿಯಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಾರು ಅವರಿಗೆ ನೊಂದವರಿಗೆ ಧ್ವನಿಯಾಗಲು, ಅವರಿಗೆ ಸಾಂತ್ವನ ಹೇಳಲು ಇಂದು ಚನ್ನಪಟ್ಟಣ ಪ್ರವಾಸಿ ಮಂದಿರದಿಂದ ಕನಕಪುರ ಮಾಳಗಾಳಿಗೆ ಹೊರಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ರಾಮನಗರ ಜಿಲ್ಲೆಯಲ್ಲಿ ದಲಿತರಿಗೆ ಎಲ್ಲೇ ದೌರ್ಜನ್ಯ ನಡೆದಿರುವೆ Channapatna taluk S C S T ಸಂಘಟನೆ ವತಿಯಿಂದ ಅವರಿಗೆ ಗೆರವಾಗುವಂಥದ್ದು, ಅವರ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸುವಂತ ಹೋರಾಟಗಳನ್ನ ರೂಪಿಸಬೇಕಾಯ್ತಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಏನು ಕನಕಪುರ ತಾಲೂಕಿನ ಮಾಳಗಾಳು ಗ್ರಾಮದಲ್ಲಿ ಅದರಲ್ಲೂ ಪ್ರಭಾವಿ ಮುಖಂಡರಾದಂಥ ವೈರ್ಮುಡಿಯವರ ಸುಪುತ್ರನಿಗೆ ಆಗಿರುವಂಥ ಈ ಹೀನ ಕೃತ್ಯನ ಖಂಡಿಸಿ ಇವತ್ತು ಚನ್ನಪಟ್ಟಣ ಎಲ್ಲ ಎಸ್ ಸಿ ಎಸ್ ಟಿ ಬಂಧುಗಳು, ಪ್ರಗತಿಪರ ಸಂಘಟನೆಗಳೆಲ್ಲರೂ ಕೂಡ ಹೋಗಿ ಅವರ ನಿವಾಸಕ್ಕೆ ಭೇಟಿ ನೀಡಿ ಅವರಿಗೆ ಸಾಂತ್ವನ ಹೇಳಿ ಈ ತರ ಘಟನೆಗಳು ಮುಂದೆ ಮರುಕಳಿಸಬಾರ್ದು ಅನ್ನೋದ ಹೇಳಿ ಅವರಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳಬೇಕು ಅಂತ ಹೊರಟಿದ್ದೀವಿ ಎಲ್ಲ.
ಚಕ್ಲೂರು ಚೌಡಯ್ಯ, ಚನ್ನಪಟ್ಟಣ ತಾಲೂಕು ದಲಿತ ಮುಖಂಡರು. ಕನಕಪುರದಲ್ಲಿ ನಡೆದಿರುವಂಥ ಅಮಾನವೀಯ ಘಟನೆಯನ್ನು ಖಂಡಿಸಿ ಹರ್ಷ ಅನ್ನೋ ವ್ಯಕ್ತಿ, ಹರ್ಷ ಅಲಿಯಾಸ್ ಕೈಮಾ ಅನ್ನೋ ವ್ಯಕ್ತಿ ಅನೀಸ್ ಎಂಬ ದಲಿತ ಯುವಕನ, ಅಮಾಯಕ ಯುವಕನ ಮೇಲೆ ಹಲ್ಲೆ ಮಾಡಿ ಕೈಯನ್ನು ಕತ್ತರಿಸಿ ಘೋರ ಕೃತ್ಯವನ್ನು ಎಸಗಿದ್ದಾನೆ. ಅವನ್ನ ಈ ಜಿಲ್ಲೆಯಿಂದ ಗಡೀಪಾರು ಮಾಡಬೇಕು ಮತ್ತೆ ಅವನಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅಂತ ನಾವು ಚನ್ನಪಟ್ಟಣ ತಾಲೂಕು ಎಸ್ ಸಿ ಎಸ್ ಟಿ ಮುಖಂಡರು ಕಾರ್ ಜಾಥಾವನ್ನು ಹೊಡ್ತಾ ಇದ್ದೀವಿ. ಹೋಗಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಿ ಆ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಒಂದು ಕೋಟಿ ಪರಿಹಾರವನ್ನು ಕೊಡಬೇಕು, ಆ ಅನೀಸ್ ಎಂಬ ಯುವಕನಿಗೆ ಸರ್ಕಾರಿ ನೌಕರ ಕೊಡಬೇಕು, ನೌಕರಿ ಕೊಡಬೇಕು ಅಂತ ಮುಖ್ಯಮಂತ್ರಿ ಹತ್ರ ಒತ್ತಾಯಿಸೋಕ್ಕೋಸ್ಕರ ಅವ್ರಿಗೆ ಸಾಂತ್ವನ ಬರಕ್ಕೆ ಕನಕಪುರಕ್ಕೆ ಕಾರ್ ಜಾಥಾ ಹೊಡ್ತಾ ಇದ್ದೀವಿ. ಐವತ್ತು ಕಾರ್ ಹೊಡ್ತಾ ಇದ್ದೀವಿ. ಅನೀಸ್ ಕುಟುಂಬಕ್ಕೆ ಸಾಂತ್ವನ ಹೇಳಿ ಅವ್ರ ಜೊತೆಲಿ ನಾವು ಇರ್ತೀವಿ ಅಂತ ಹೇಳಕ್ಕೆ ಸಹ ಹೋಗ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಕುಮಾರ್ ಅಂತ, ಬಿ ವಿ ಎಸ್ ಜಿಲ್ಲಾ ಸಂಯೋಜಕರು. ನಾವು ಇವತ್ತು ಚನ್ನಪಟ್ಟಣದಿಂದ ಎಸ್ ಸಿ ಎಸ್ ಟಿ ಮುಖಂಡರುಗಳೆಲ್ಲ ಸೇರಿ ಕನಕಪುರದ ಏನು ಘಟನೆ ನಡೆದಿದೆ ಆ ಘಟನೆಯನ್ನು ಖಂಡಿಸಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಲಿಕ್ಕೆ, ಧೈರ್ಯ ತುಂಬಲಿಕ್ಕೆ ಎಲ್ಲ ಮುಖಂಡರುಗಳು ಕೂಡ ಕನಕಪುರದ ಮಾಳಗಾಳಿಗೆ ಹೊರಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಆ ಕುಟುಂಬಕ್ಕೆ ಧೈರ್ಯ ಬರಬೇಕು. ಆ ಆ ಗ್ರಾಮದಲ್ಲಿ ಕೂಡ ಯಾವುದೇ ಈ ತರ ಅಹಿತಕರ ಘಟನೆಗಳು ನಡೆಯದಂತೆ ಆ ಗ್ರಾಮಸ್ಥರು ಕೂಡ ಧೈರ್ಯವಾಗಿರ್ಬೇಕು ಅನ್ನುವಂತ ಆತ್ಮಸ್ಥೈರ್ಯ ತುಂಬುವುದಕ್ಕೋಸ್ಕರ ನಾವಿವತ್ತು ಎಲ್ಲ ಮುಖಂಡರುಗಳು ಕೂಡ ಬೈಕಲ್ಲಿ ಕಾರ್ನಲ್ಲಿ ಜಾಥಾ ಹೋಗ್ತಾ ಇದೀವಿ.
ಆ ಒಟ್ಟಾರೆ ಕುಟುಂಬಕ್ಕೆ ಸಾಂತ್ವನ ಹೇಳಲಿಕ್ಕೆ ಹೋಗ್ತಾ ಇದ್ರಿ.
ಹೌದು, ಒಟ್ಟಾರೆ ಆ ಕುಟುಂಬಕ್ಕೆ ಸಾಂತ್ವನ ಮತ್ತೆ ಆ ಗ್ರಾಮಕ್ಕೆ ಧೈರ್ಯ.
ಮುಂದೆ ನಿಮ್ಮ ಅಭಿಪ್ರಾಯ ಏನ್ ಸರ್?
ಈ ಯಾವುದೇ ತರ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಈ ರೀತಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರ ವಹಿಸಬೇಕು. ಒಬ್ಬ ಬೇರೆ ಜಿಲ್ಲೆಗೆ ಗಡಿಪಾರಾಗಿದ್ದಂತ ವ್ಯಕ್ತಿ ಏಕಾಏಕಿ ಜಿಲ್ಲೆಗೆ ಬಂದು ಈ ರೀತಿ ಕೃತ್ಯಗಳನ್ನ ಮಾಡಿದ್ದಾನೆ ಅಂದ್ರೆ ಹಿಂದೆನೂ ಕೂಡ ಈ ತರ ಹಲವಾರು ಕೃತ್ಯಗಳನ್ನ ನಡೆಸಿದ್ದಾನೆ. ಹಾಗಾಗಿ ಇಂಥ ಕ್ರಿಮಿಗಳನ್ನ ಗುರುತಿಸಿ ಸೂಕ್ತ ಕ್ರಮ ಕೈಗೊಂಡು ಅವ್ರಿಗೆ ಸೂಕ್ತವಾದಂತ ಗಲ್ಲು ಶಿಕ್ಷೆನ ವಿಧಿಸಬೇಕು ಅಂತ ನಾವು ಮೂಲಕ ಆಗ್ರಹಿಸ್ತೀವಿ.
ನನ್ನ ಹೆಸರು ಶಿವರಾಮ್ ಅಂತ, ಛಲವಾದಿ ತಾಲೂಕು ಅಧ್ಯಕ್ಷರು, ಚನ್ನಪಟ್ಟಣ. ಇವತ್ತಿನ ಉದ್ದೇಶ ಏನಂದರೆ, ನಾವು ಈ ದಿನ ಕನಕಪುರದಲ್ಲಿ ಕನಕಪುರ ತಾಲೂಕಿನ ಮಾಳಗಾಳಲ್ಲಿ ನಡೆದಂಥ ಘಟನೆಯನ್ನು ಖಂಡಿಸಿ ಈ ದಿನ ನಾವು ಮಾಳಗಾಳು ಗ್ರಾಮಕ್ಕೆ ಚನ್ನಪಟ್ಟಣದಿಂದ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಕಾರಿಂದ ನಾವು ಹೋಗ್ತಾ ಇದ್ದೀವಿ. ಹೋಗಿ ಮಾಳಗಾಳು ಗ್ರಾಮದಲ್ಲಿ ಅವ್ರ ಕುಟುಂಬದವರಿಗೆ ಸಾಂತ್ವನ ಹೇಳುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಸಮುದಾಯವಾಗಿರೋದ್ರಿಂದ ನಾವು ಸಾಂತ್ವನ ಹೇಳುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಆದ್ದರಿಂದ ತಕ್ಷಣ ಈಗ ಯಾರೋ ಆ ಕಿಡಿಗೇಡಿಗಳು ಅವ್ರಿಗೆ ಈ ಥರ ಅನ್ಯಾಯ ಮಾಡಿದ್ದಾರೆ, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ ನಾವು ಚನ್ನಪಟ್ಟಣದಿಂದ ಎಲ್ಲ ದಲಿತ ಪರ ಸಂಘಟನೆಗಳು ಹೋಗಿ ಇವತ್ತು ಸಾಂತ್ವನ ಹೇಳಬೇಕು ಅಂತ ನಾವು ಮಾಡ್ತಾ ಇದ್ದೀವಿ.
ಒಟ್ಟಾರೆ ಎಷ್ಟು ಜನ ಹೋಗ್ತಾ ಇದ್ದಾರೆ?
ಸುಮಾರು ಒಂದು ನೂರು ನೂರೈವತ್ತು ಜನ ಹೋಗ್ತಾ ಇದ್ವಿ.
ಹ್ಮ್ okay.
Okay, thank you.
Channapatna S C S T ಸಂಘಟನೆಯ ವತಿಯವರು ಮೊದಲಿಗೆ ನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪಮಾಲಿಕೆಯನ್ನು ಹಾಕಿ ಪೂಜೆ ಸಲ್ಲಿಸಿ ಕನಕಪುರ ತಾಲೂಕು ಮಾಳುಗಾಳು ಗ್ರಾಮಕ್ಕೆ ತೆರಳಿ ಅಲ್ಲಿ ಅನಿಶಾ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿ ಅವರ ಜೊತೆ ಬೆಂಬಲಿಸುವುದಾಗಿ ತಿಳಿಸಿ.